ಸಿನಿಮಾ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಭಾಳ ಪ್ರಬಲವಾದ ಮಾಧ್ಯಮ. ಅಂದರೆ ನನಗೆ ಕತೆಗಳನ್ನ ಹೇಳೋಕ್ಕೆ ಇಷ್ಟ. ಕತೆಗಳನ್ನ ಬೇರೆ ಬೇರೆ ಮಾಧ್ಯಮದಲ್ಲಿ ಹೇಳ್ಬೋದು, ಆಡಿಯೋ ಬುಕ್ಕಾಗಿ ಹೇಳ್ಬೋದು, ಸ್ಪೀಚಾಗಿ ಹೇಳ್ಬೋದು, ಬೇರೆ ಬೇರೆ ಮಾಧ್ಯಮಗಳಿದೆ ಕತೆಗಳನ್ನ ಹೇಳೋಕ್ಕೆ. ಆದರೆ ಕತೆಗಳನ್ನ ಹೇಳೋಕ್ಕೆ ತುಂಬ ಈಸಿ ಮತ್ತು ಸ್ಟ್ರಾಂಗೆಸ್ಟ್ ಮತ್ತು ಮೋಸ್ಟ್ ಪಾಪ್ಯುಲರ್ ಮೀಡಿಯಮ್ಮು ಸಿನಿಮಾ. ಹಾಗಾಗಿ ನಾನು ಸಿನಿಮಾ ಆಯ್ಕೆ ಮಾಡಿಕೊಂಡೆ. ರಂಗಭೂಮಿ ಹಿನ್ನೆಲೆಯಿಂದ ಬಂದಿದ್ದು ನಾನು, ಹಾಗಾಗಿ ಸಿನಿಮಾಗೆ ಬರೋಕ್ಕೆ ತುಂಬ ಸಹಾಯ ಆಯಿತು. ಸಿನಿಮಾ ನಾನು ಯಾಕೆ ಮಾಡ್ತೀನಿ ಅಂತಂದರೆ ಅದು ತುಂಬ ಮೂಲಭೂತವಾದ ಪ್ರಶ್ನೆ. ದಿನ ಕ್ಷಣ ಕ್ಷಣಕ್ಕೂ ಕೇಳ್ಕೊತಾ ಇರ್ತಾರೆ ಪ್ರತಿಯೊಬ್ಬ ಫಿಲಮ್ ಮೇಕರು. ಯಾಕಂದರೆ ನಾನಂತೂ ನಂಬಿದ್ದೀನಿ ಇಲ್ಲಿವರೆಗೂ, ಅಂದರೆ ಮುಂದೆ ಬದಲಾದರೂ ಗೊತ್ತಿಲ್ಲ, ಸಿನಿಮಾ ತುಂಬ ಇಂಪ್ಯಾಕ್ಟ್ ಮಾಡುತ್ತೆ ಆಡಿಯನ್ಸ್ನ. ತುಂಬ ಪಾಸಿಟಿವ್ ಆಗಾರು ಇಂಪ್ಯಾಕ್ಟ್ ಮಾಡುತ್ತೆ, ನೆಗೆಟಿವ್ ಆಗಾರು ಇಂಪ್ಯಾಕ್ಟ್ ಮಾಡುತ್ತೆ. ನನ್ನನ್ನು ಸಿನಿಮಾ ಭಾಳ ಇಂಪ್ಯಾಕ್ಟ್ ಮಾಡಿದೆ. ಒಳ್ಳೊಳ್ಳೆ ಸಿನಿಮಾಗಳು ನನ್ನ ಹೆಚ್ಚು ಮನುಷ್ಯನಾಗಿ ಮಾಡಿದೆ. ಹಾಗಾಗಿ ನಾನು ಎಲ್ಲಿವರೆಗೂ ಸಿನಿಮಾ ಸೊಸೈಟಿನ ಇಂಪ್ಯಾಕ್ಟ್ ಮಾಡುತ್ತೆ ಅಂತ ನಂಬಿಕೆ ಇರುತ್ತೋ ಅಲ್ಲಿವರೆಗೂ ನಾನು ಸಿನಿಮಾ ಮಾಡೋಕ್ಕೆ ಯೋಚನೆ ಮಾಡ್ತಾನೆ ಇರ್ತೀನಿ. ಅಂದರೆ ಅದಕ್ಕೆ ಬೇರೆ ಬೇರೆ ಡೆಫಿನೇಷನ್ಗಳಿದೆ. ನನ್ನ ಪ್ರಕಾರ ಒಳ್ಳೆ ಸಿನಿಮಾ ಕಾಮನ್ ಮ್ಯಾನ್ನ ಎಂಟರ್ಟೈನ್ ಮಾಡೋದು. ಹಾಗಂತ ಫೆಸ್ಟಿವಲ್ ಸಿನಿಮಾಗಳ ಬಗ್ಗೆ ಆ ಥರದ್ದೇನಿಲ್ಲ. ನಾನು ತುಂಬ ಫೆಸ್ಟಿವಲ್ ಸಿನಿಮಾಗಳಿಂದ ತುಂಬ ಕಲ್ತಿದ್ದೀನಿ. ಅಕಾಡೆಮಿಕ್ಕಾಗಿ ಫೆಸ್ಟಿವಲ್ ಸಿನಿಮಾಯಿಂದ ತುಂಬ ಕಲ್ತಿದ್ದೀನಿ. ಆದರೆ ಇವತ್ತವರೆಗೂ ನನ್ನ strongest belief common man community ಆಗಿ ಕೂತ್ಕೊಂಡು ಒಟ್ಟಿಗೆ ಕೂತ್ಕೊಂಡು ಒಂದು 3 ಅವರ್ ಎಂಜಾಯ್ ಮಾಡಿಕೊಂಡು ಎಂಟರ್ಟೈನ್ ಆಗಿ ಮನೆಗೇನೋ ವಿಷಯ ತೊಗೊಂಡು ಹೋಗ್ಬೇಕು, ಒಂದಷ್ಟು ಕಾಡಬೇಕು ಸಿನಿಮಾ, ಅದು ಒಳ್ಳೆ ಸಿನಿಮಾ ಅಂತ ನಾನು ನಂಬಿದ್ದೀನಿ. ಇತ್ತೀಚೆಗೆ ಸಿನಿಮಾ ನೋಡೋದು ಕಮ್ಮಿ ಆಗ್ಬಿಟ್ಟಿದೆ ಕಳೆದ ಒಂದು ವರ್ಷದಿಂದ. ನನ್ನ ಸಿನಿಮಾಲಿ ತೊಡಗಿಸ್ಕೊಂಡು ಬೇರೆ ಯಾವ ಸಿನಿಮಾ ನೋಡೋಕ್ಕೆ ಟೈಮ್ ಆಗ್ತಿಲ್ಲ. ಆದರೆ ನಾನು ಹಿಂದೆ ತುಂಬ ಸಿನಿಮಾಗಳನ್ನ ನೋಡ್ತಾ ಇದ್ದೀನಿ, ಮುಂದೆ ಕೂಡ ಅಫ್ಕೋರ್ಸ್ ನೋಡ್ತೀನಿ. ನನಗೆ ಎಲ್ಲ ಥರ ಸಿನಿಮಾಗಳು ಇಷ್ಟ ಆಗುತ್ತೆ. ಹಾಲಿವುಡ್ಡಲ್ಲಿ ಆರ್ಗೋ ನನ್ನ ಫೇವ್ರೇಟು. ಅಂದರೆ ಫೆಸ್ಟಿವಲ್ ಸಿನಿಮಾಗಳಲ್ಲಿ ನನಗೆ ಕನ್ನಡದ್ದೇ ಆದರೆ ಪೆಡ್ರೋ, ನಟೇಶ್ ಹೆಗ್ಡೆ ಅವ್ರದ್ದು classic art film, Bengaluru film festival, Kerala film festival, ಹಾಗಾಗಿ ತುಂಬ ಬೇರೆ ಬೇರೆ ಥರ ಫಿಲ್ಮ್ ಫೆಸ್ಟಿವಲ್ನ ಅಟೆಂಡ್ ಮಾಡಿದ್ದೀನಿ. I dream in another language ಅಂತ ಒಂದು ಸಿನಿಮಾ ನಮ್ಮ ಫ್ರೆಂಡ್ಸ್ ಎಲ್ಲ ಸೆಲೆಬ್ರೇಟ್ ಮಾಡ್ಕೊಂಡು ನೋಡಿದ್ದೀವಿ. ಆ ಥರ ಬೇರೆ ಬೇರೆ ಸಿನಿಮಾಗಳಿದೆ. ಅಂದರೆ ವೈಲ್ಡ್ ಟೇಲ್ಸ್ ಅಂತ ಒಂದು ಸಿನಿಮಾ ಇದೆ, ಆ್ಯಂಥಾಲಜಿ. ಅಂದರೆ ತುಂಬ ಸಿನಿಮಾಗಳು ಇಂಪ್ಯಾಕ್ಟ್ ಮಾಡಿದೆ. ಕನ್ನಡದಲ್ಲಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅಂದರೆ ಕ್ಲಾಸಿಕ್, ಯಾವ ಟೈಮ್ ಕೂತ್ಕೊಂಡು ನೋಡ್ಬೋದು ಸಿನಿಮಾ. ನಮ್ಮ ಸಿದ್ಧಲಿಂಗ ಅವರ ಸಿನಿಮಾಗಳು, ಆ ಥರ ಬೇರೆ ಬೇರೆ ಥರ ಸಿನಿಮಾಗಳು ಇಂಪ್ಯಾಕ್ಟ್ ಮಾಡಿದೆ. ನಾನು ಅಂದ್ಕೊಂಡಿದ್ದೀನಿ ಪಾಸಿಟಿವ್ ಆಗಿ ಪರಿಣಾಮ ಬೀಳುತ್ತೆ. ಅಂದರೆ ಒಳ್ಳೆ ಸಿನಿಮಾಗಳಿಂದ. ಈಗ ಫಾರ್ ಎಕ್ಸಾಂಪಲ್, ಅಂದರೆ ತುಂಬ ಕಣ್ಮುಂದೆ ಎಕ್ಸಾಂಪಲ್ಲು, ನನ್ನ ಸಿನಿಮಾ ನೋಡಿ ಎಷ್ಟೊಂದು ಜನಕ್ಕೆ ಕಣ್ಣಲ್ಲಿ ನೀರು ತುಂಬ್ಕೊಂಡ್ ಬಂದಿದ್ದಾರೆ. ಕಣ್ಣಲ್ಲಿ ನೀರು ಯಾಕೆ ಬರುತ್ತೆ? ಏನೋ ಕನೆಕ್ಟ್ ಆಗಿರಬೇಕು. ಯೂಶಲಿ ಫ್ಯಾಮಿಲಿ ಎಮೋಷನ್ ಸಿನಿಮಾಲಿ ಫ್ಯಾಮಿಲಿ ಕನೆಕ್ಟ್ ಆಗಿರುತ್ತೆ. ನಮ್ಮ ಸಿನಿಮಾ ಎಸ್ಪೆಷಲಿ ಡೇರ್ ಡೆವಿಲ್ ಮುಸ್ತಫಲ್ಲಿ ಏನೋ ಸೊಸೈಟಿ ಹಿಂಗಿರಬೇಕು ಅನ್ನೋದೊಂದು ಕನೆಕ್ಟ್ ಆಗಿರುತ್ತೆ. ಹಾಗಾಗಿ ಕಣ್ಣಲ್ಲಿ ಒಂದು ನೀರಿರುತ್ತೆ. ಸೊ ಆ ಕಣ್ಣೀರು ಏನು ಹೇಳುತ್ತೆ, ತುಂಬ ಇಂಪ್ಯಾಕ್ಟ್ ಮಾಡ್ತದೆ. ಅಂದರೆ ಎಲ್ಲರೂ ಒಂದು ಪಾಸಿಟಿವ್ ಫೀಲಿಂಗಿಂದ ಆಚೆ ಬರ್ತಾ ಇದ್ದಾರೆ. ಸೊ ಹಾಗಾಗಿ ನನಗೆ ತುಂಬ ನಂಬಿದ್ದೀನಿ, ಅಂದರೆ ಸಿನಿಮಾ ಮನುಷ್ಯರನ್ನ ಅಂದರೆ ಏನೋ ಒಂದು ಸಖತ್ ಇಂಪ್ಯಾಕ್ಟ್ ಮಾಡುತ್ತೆ ಅಂತ.
ಎಲ್ಲರೂ ಒಳ್ಳೆ ಸಿನಿಮಾ ಮಾಡಬೇಕು ಅಂತಲೇ ಹೋಗೋದು. ಆ ಉದ್ದೇಶ ಪ್ರಾಪರ್ ಆಗಿರಬೇಕು. ಒಳ್ಳೆ ಸಿನಿಮಾ ಮಾಡಬೇಕು ಅಥವಾ ಸಿನಿಮಾ ಚೆನ್ನಾಗಾಗಬೇಕು ಅನ್ನೋದು ಉದ್ದೇಶ ಇರಬೇಕು. ಒಬ್ಬೊಬ್ರಿಗೂ ಒಂದೊಂದು ಉದ್ದೇಶ ಇರುತ್ತೆ. ಒಳ್ಳೆ ಸಿನಿಮಾ ಮಾಡಬೇಕು ಅಂತ ಉದ್ದೇಶ ಬಿಟ್ಟು ಬೇರೆ ಏನೇ ಉದ್ದೇಶಗಳು ಬದಲಾದ್ರೂ ನಿಮ್ಮ ಸಿನಿಮಾ ಬೇರೆ ಥರ ಆಗುತ್ತೆ. ಫಾರ್ ಎಕ್ಸಾಂಪಲ್, ಇದಕ್ಕೊಂದು ನಾನೊಂದು ಪ್ರೊಫೈಲ್ ಮಾಡ್ಕೊಳ್ಳೋಣ ಅಂತ ಒಬ್ಬ ಆ್ಯಕ್ಟ್ರು ಹೋಗ್ಬಿಟ್ರೆ ಆ ಸಿನಿಮಾಗೆ, ಆ ಸಿನಿಮಾ ಆ್ಯಕ್ಟ್ರ್ ಪ್ರೊಫೈಲ್ ಆಗಿ ಮಾತ್ರ ಇರುತ್ತೆ. ಒಬ್ಬ ಸಿನಿಮಾಟೋಗ್ರಫರು ಅವ್ನ ಪ್ರೊಫೈಲ್ ಮಾಡ್ಕೊಳ್ಳೋಣ ಅಂತ ಹೋದರೆ ಅದು ಅಲ್ಲಿಗೆ ಮಾತ್ರ ಸೀಮಿತ ಆಗ್ಬಿಡುತ್ತೆ. ಎಲ್ಲರೂ ಒಳ್ಳೆ ಸಿನಿಮಾಟೋಗ್ರಫಿ ಅಂತಾರೆ, ಒಳ್ಳೆ ಮ್ಯೂಸಿಕ್ ಅಂತಾರೆ. ಅದೆಲ್ಲನೂ ಬ್ಲೆಂಡ್ ಆಗಿ ಒಳ್ಳೆ ಸಿನಿಮಾ ಯಾವಾಗ ಆಗುತ್ತೋ, ಆ ಉದ್ದೇಶ ಯಾವಾಗಿರುತ್ತೋ. ಎಸ್, ನಮ್ಮ ಸಿನಿಮಾನೇ ಸದ್ಯಕ್ಕೆ ನಾನು ಮಾಡೋದ್ರಿಂದ ನಮ್ಮ ಸಿನಿಮಾ ರೆಫರೆನ್ಸ್ ತಗೋತೀನಿ. ಯಾರು ಅವ್ರ ಪ್ರೊಫೈಲ್ಗೋಸ್ಕರ ಕೆಲಸ ಮಾಡಲಿಲ್ಲ. ಇದರಲ್ಲಿ ಮ್ಯೂಸಿಕ್ ಸಖತ್ತಾಗಿ ಮಾಡಬೇಕು, ಸಿನಿಮಾಟೋಗ್ರಫಿ ಚೆನ್ನಾಗಿ ಮಾಡಬೇಕು, ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಬೇಕು, ಹಂಗೆ ಮಾಡಲೇ ಇಲ್ಲ. ಸಿನಿಮಾಗೆ ಪೂರಕವಾಗಿ ಏನೇನು ಬೇಕೋ ಅದನ್ನೆಲ್ಲ ಮಾಡಿದ್ರು ಅವಾಗ ಒಳ್ಳೆ ಸಿನಿಮಾ ಆಗುತ್ತೆ. ಅದು ಒಳ್ಳೆ ಸಿನಿಮಾ ಆಗೋಕ್ಕೆ ಅಂದರೆ ಸರಿಯಾದ ಪಥದಲ್ಲಿರ್ತೀವಿ. ಸಿನಿಮಾ ಸೈನ್ಸ್ ಪ್ಲಸ್ ಆರ್ಟ್ ಅಂತ ಹೇಳ್ತಾರೆ. ಅಂದರೆ ಪ್ರತಿಯೊಂದು ಸಿನಿಮಾಲೂ ಪಾಲಿಟಿಕ್ಸ್ ಇರುತ್ತೆ, ಒಂದು ಲವ್ ಸ್ಟೋರಿಲೂ ಪಾಲಿಟಿಕ್ಸ್ ಇರುತ್ತೆ, ಒಂದು ಥ್ರಿಲ್ಲರ್ಲೂ ಪಾಲಿಟಿಕ್ಸ್ ಇರುತ್ತೆ. ಪಾಲಿಟಿಕ್ಸ್ ಎಲ್ಲಿವರೆಗೂ ಇರುತ್ತೆ ಅಂದರೆ ಸಿನಿಮಾ ಮನುಷ್ಯರ ಮಧ್ಯೆ ನಡೆಯೋ ಕಥನ, ಮನುಷ್ಯರ ಮಧ್ಯೆ ಏನೇನು ಕಥೆ ಹೇಳ್ತೀವೋ ಅದೆಲ್ಲ ಪಾಲಿಟಿಕ್ಸ್ ಇದ್ದೇ ಇರುತ್ತೆ. ಬೇರೆ ಬೇರೆ ಥರ ಪಾಲಿಟಿಕ್ಸು, ಜಾತಿ ರಾಜಕೀಯ, ಪವರ್ ಪಾಲಿಟಿಕ್ಸು, ಮನಿ ಪಾಲಿಟಿಕ್ಸು, ಬೇರೆ ಬೇರೆ ಥರ ಪಾಲಿಟಿಕ್ಸ್ ಇರುತ್ತೆ. ಪಾಲಿಟಿಕ್ಸ್ ಅಂದ ತಕ್ಷಣ ಅದೇನೋ ಕಾಂಟ್ರವರ್ಷಿಯಲ್ ಸಿನಿಮಾ ಅಂತಲೇ ಏನಲ್ಲ. ಹಾಗಾಗಿ ಸಿನಿಮಾ ಬ್ಲೆಂಡ್ ಆಫ್ ಎವ್ರಿಥಿಂಗ್. ಅಂದರೆ ನಾವು ಲೈಫ್ನ ರೀಕ್ರಿಯೇಟ್ ಮಾಡಕ್ಕೆ ಹೋಗ್ತಾ ಇದೀವಲ್ಲ, so cinema is almost recreation of life ಅಲ್ವಾ. ಫಿಲ್ಮ್ ಕಾಸ್ಟ್ ಆ್ಯಂಡ್ ಕ್ರೂಲೇ ನಿಮಗೆ ಈಕ್ವಲ್ ರೇಷಿಯೋ ಇರಲ್ಲ. ಒಂದು 100 ಜನ ಕಾಸ್ಟ್ ಕ್ರೂ ಇದ್ದರೆ ಒಂದು ಗ್ರೂಪ್ ಫೋಟೋ ಶೂಟ್ ಮುಗೀತು ಕುಂಬಳಕಾಯಿ ಅಂತಂದರೆ ಅದರಲ್ಲಿ ಒಂದೇ ಒಂದು ಹೀರೋಯಿನ್ ನಿಂತಿರ್ತಾಳೆ, ಇಡೀ cast and crew male dominated ಇರುತ್ತೆ. ಅಂದರೆ ಒಂಥರ ಫಿಲ್ಮ್ ಇಂಡಸ್ಟ್ರಿ ಹಾಗಿದೆ. ಅದು ಹಾಗಿದ್ದಾಗ ನಿಮಗೆ ಅಂದರೆ extraordinarily female point of view ಇಂದ ಹೋಗೋದು ಕಷ್ಟ. ನಾವು ರೈಟಿಂಗ್ ಟೀಮು, ಡೈರೆಕ್ಷನ್ ಟೀಮು ತುಂಬ ಸೂಕ್ಷ್ಮವಾಗಿ ಯೋಚನೆ ಮಾಡಿ ಓಕೆ ಪಾಯಿಂಟ್ ಆಫ್ ವ್ಯೂಗಳನ್ನ ತರಬಹುದು. ಆದಷ್ಟು ಫೀಮೇಲ್ ರೈಟರ್ಸ್ನ ಹೈರ್ ಮಾಡ್ಕೊಳ್ಳೋದು ಅಥವಾ ಅವ್ರ ಜೊತೆ ಡಿಸ್ಕಸ್ ಮಾಡ್ಕೊಳ್ಳೋದು, ಹಂಗೆ ಮಾಡ್ತಾ ಹೋದರೆ ಅವ್ರ ಪಾಯಿಂಟ್ ಆಫ್ ವ್ಯೂಗಳು ಅರ್ಥ ಆಗುತ್ತೆ. ಇಲ್ಲ we have to be sensitive enough, okay ನಾವು ಅರ್ಥ ಮಾಡ್ಕೋಬೇಕು ಎಲ್ಲೇ ಹೆಂಗೆ ಹೆಂಗೆ ಟ್ರೀಟ್ ಮಾಡ್ಬೋದು ವುಮೆನ್ನ ಅಂತ. ಯಾವುದೇ ಪಾಯಿಂಟಲ್ಲೂ ಒಂದು ಪೇಟ್ರಿಯಾರ್ಕಲ್ ಆ್ಯಂಗಲ್ ಬರ್ತಾ ಇದೆಯಾ, ಪೇಟ್ರಿಯಾರ್ಕಲ್ ಆ್ಯಂಗಲ್ ಬಂದ್ರೂ ಅದು ಕ್ಯಾರೆಕ್ಟರ್ ಆಗಿ ಆ್ಯಕ್ಟ್ ಮಾಡ್ತಿದ್ಯಾ ಅಥವಾ ಡೈರೆಕ್ಟರ್ ಸ್ಟೇಟ್ಮೆಂಟ್ ಅದು, ಆ ಥರ ತುಂಬ ಸೂಕ್ಷ್ಮಗಳಿದೆ. ಸೊ ಇದಕ್ಕೆಲ್ಲ ಸಾಲ್ವ್ ಮಾಡೋಕ್ಕೆ ಈಕ್ವಾಲಿಟಿ ಎಲ್ಲಿ ಬರಬೇಕು ಅಂದರೆ ಸಿನಿಮಾ ಒಳಗಡೆ ಬರಬೇಕು ಅಂದಿದ್ದಾಗ ಕಾಸ್ಟ್ ಆ್ಯಂಡ್ ಕ್ರೂಲು ಆ ಥರದ್ದು ಆಗಬೇಕು. ಒಂದು 10 ಜನ ಏಡೀಸ್ ಇದ್ದರೆ ಒಂದು 5 ಜನ ಹೆಣ್ಮಕ್ಳಿದ್ರೆ ಅವ್ರ ಪಾಯಿಂಟ್ ಆಫ್ ವ್ಯೂಗಳು, ಅವ್ರ ಸಂವೇದನೆಗಳು ಬರುತ್ತೆ. ರೈಟಿಂಗ್ ಟೀಮಲ್ಲೂ ಅಷ್ಟೇ, ಮತ್ತು ಪಾತ್ರಗಳು ಅಷ್ಟೇ. ಸೊ ಆ ಥರ ತುಂಬ ದೊಡ್ಡ ಟಾಪಿಕ್ ಇದು.
ಸಿನಿಮಾ ಸಮಾನತೆಗೋಸ್ಕರನೇ ಅಂತಲ್ಲ, ತುಂಬ ನಿಮಗೆ ರಾಚ್ಬಿಡುತ್ತೆ ಮುಖಕ್ಕೆ ಮೇಲ್ ಡಾಮಿನೇಷನ್ನು. ಹಾಗಿದ್ದಾಗ ಆ ಸಿನಿಮಾ ಅಂದರೆ ಈಗ ಎಷ್ಟೊಂದು ಜನ ಫೀಮೇಲ್ ಸಿನಿಮಾಟೋಗ್ರಫರ್ಸು ನೋಡಿದಾಗಲೇ ಖುಷಿ ಆಗುತ್ತೆ. ಅಂದರೆ ಓಕೆಪ್ಪ, ಅವ್ರ ಯೋಚನೆನೇ ಬೇರೆ ಥರ ಇರ್ಬೋದು, ಅಥವಾ ಅವ್ರ ಯೋಚನೆ ಬೇರೆ ಮ್ಯಾಚ್ ಮಾಡೋಕ್ಕೆ ನಮ್ಮ ಕೈಲಿ ಆಗದೆ ಇರ್ಬೋದು. ಅಂದರೆ ಗೊತ್ತಿಲ್ಲ, ಅಂದರೆ ಅವ್ರು ಬಂದಂಗೆ ಬಂದಂಗೆ ಗೊತ್ತಾಗುತ್ತೆ ನಮಗೆ. ಸೊ ಅದು ಬರಬೇಕು, ಬರ್ತಾರೆ, ಆ ಥರದೊಂದು ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡಬೇಕು. ಸೊ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ನಮ್ಮ ಹತ್ರ ಒಂದು ತೇಜಸ್ವಿ ಅವ್ರದ್ದು ಶಾರ್ಟ್ ಸ್ಟೋರಿ ಇತ್ತು. ಆ ಶಾರ್ಟ್ ಸ್ಟೋರಿನ ಸ್ಕ್ರೀನ್ ಪ್ಲೇ ಮಾಡಬೇಕು ಅಂದರೆ ಅದಕ್ಕೆ ತುಂಬ ತಿಳ್ಕೊಂಡಿರೋ ಒಂದು ರೈಟಿಂಗ್ ಟೀಮ್ ಬೇಕಾಗುತ್ತೆ. ಅಂದರೆ just as it is cinema ಮಾಡೋಕ್ಕಾಗಲ್ಲ ಅದು. ಸೊ ನಮ್ಮ ಸಿನಿಮಾಲಿ ತೇಜಸ್ವಿ ಅವ್ರನ್ನ ಬಿಟ್ಟು, ತೇಜಸ್ವಿ ಅವ್ರನ್ನ ಅಂದರೆ ಅದು ಬಿಟ್ಟು ತುಂಬ ಜನ ರೈಟರ್ಸ್ನ ಹೈರ್ ಮಾಡ್ಕೊಂಡಿದ್ದೀನಿ ನಾನು. ಅಂದರೆ ನಾನು ಒಬ್ಬನೇ ಬರೆಯೋಕ್ಕಾಗಲ್ಲ ಅಂತ ಗೊತ್ತಿತ್ತು, ಯಾಕಂದರೆ ಬೇರೆ ಆ ಥರದ್ದೊಂದು ವರ್ಲ್ಡ್ ಕಟ್ಟಬೇಕಾಗಿತ್ತು. ಹಾಗಾಗಿ ನಾನು ಮಾಡ್ಕೊಂಡ ಮೊದಲ ತಯಾರಿ ಆ 70ನೇ ಇಸ್ವಿ ಆ ಥರದ್ದೊಂದು ವರ್ಲ್ಡ್ ರೀಕ್ರಿಯೇಟ್ ಮಾಡ್ಬೇಕಂದ್ರೆ ಆ ನಾಲೆಡ್ಜ್ ಇರೋ ಒಬ್ರು ಬೇಕಾಗಿತ್ತು. ಸೊ ಹಾಗಾಗಿ ಆ 70ನೇ ಇಸ್ವಿಲಿ ಬದುಕಿರೋ, ಅಂದರೆ ಅಲ್ಲಿ ಆವಾಗ PUC ಓದಿರೋ ಒಬ್ಬ ರೈಟರ್ನ ಕರ್ಕೊಂಡ್ಬಂದೆ. ಅವರೇ ನಮ್ಮ ಚಿತ್ರಕಥೆ ಮಾಡುವ ಅನಂತ ಶಾಂದ್ರಿಯ ಸರ್. ಸೊ ಅದು ಮೊದಲ ತಯಾರಿ. ಆ ಏಜಲ್ಲಿ ಬದುಕಿರೋ, ಆ ಏಜಲ್ಲಿ ಕಾಲೇಜ್ ಓದಿರೋರ್ನ ಕರ್ಕೊಂಡ್ಬಂದ್ರೆ ನಿಮ್ಗೆ ಆ ವರ್ಲ್ಡ್ ಕಟ್ಟೋಕ್ಕೆ ಈಸಿ ಆಗುತ್ತೆ. ಸೊ ಇವತ್ತಿಗೂ ಜನ ಅಪ್ರಿಷಿಯೇಟ್ ಮಾಡ್ತಾರೋ ಒಲಿವಿಯಾ ಶೋಭಾಕುಮಾರಿ ಅಥವಾ ಕುಸುಮಾಕರ ಅಥವಾ ಪುಷ್ಪ ಭಾರತಿ ಅಂತ ಆ ಕಾಲದ ಹೆಸರುಗಳು ನಮ್ಮ ರೈಟರ್ ಸೂಚಿಸಿತ್ತು. ನನಗೆ ಆ ಹೆಸರುಗಳು ಬರೋಕ್ಕೆ ಸಾಧ್ಯನೇ ಇಲ್ಲ, ಯಾಕಂದ್ರೆ ನಾನು PUC ಮಾಡಿದ್ದು 2000 ಇಸ್ವಿ. ಸೊ ಆ ಥರ ತಯಾರಿಗಳು ಮಾಡ್ಕೋಬೇಕಾಗುತ್ತೆ, ಇಲ್ಲ ರಿಸರ್ಚ್ ಮಾಡಬೇಕಾಗುತ್ತೆ. ಅದು ಬಿಟ್ಟು ನಾನು ತೇಜಸ್ವಿ ಅವ್ರ ಕತೆ ಆ ಫ್ಲೇವರ್ ಉಳಿಸ್ಕೋಬೇಕು ಅಂತ ಡೈಲಾಗ್ಸ್ನ ತುಂಬ ವಿಟ್ಟಿಯಾಗಿರ್ಬೇಕು, ತೇಜಸ್ವಿ ಅಷ್ಟೇ ಫ್ಲೇವರ್ಫುಲ್ ಆಗಿರ್ಬೇಕು ಅಂತ ರಾಘವೇಂದ್ರ ಮಾಯ್ಕೊಂಡ ಅಂತ ತೇಜಸ್ವಿ ಆವಿಡ್ ಫ್ಯಾನ್, ಅವ್ರನ್ನ ಡೈಲಾಗ್ ರೈಟರ್ ಕರ್ಕೊಂಡ್ಬಂದೆ. ಸೊ ಅನಂತ್ ಸರ್ ಒಂದು ವರ್ಷ ಡೈಲಾಗ್ ಬರ್ದಿರೋ ಅದನ್ನ ರೀರೈಟ್ ಮಾಡ್ತಿದ್ದಾರೆ ಮಾಯ್ಕೊಂಡ. ಸೊ ಈ ಥರ ಒಬ್ಬ ಮೇನ್ ಒರಿಜಿನಲ್ ಸ್ಟೋರಿ ರೈಟರ್ ಬಿಟ್ಟು ಒಂದು ದೊಡ್ಡ ರೈಟಿಂಗ್ ಟೀಮ್ನ ಹೈರ್ ಮಾಡ್ಕೊಂಡೆ. ಅದು ಬಿಟ್ಟು ಚಿತ್ರಕಥೆ ಡಿಸ್ಕಷನ್ಸ್ನ ತುಂಬ ಜನದ ಹತ್ರ ಮಾಡಿದ್ದೀನಿ. ಬೇರೆ ಬೇರೆ ಸಾಹಿತ್ಯಾಸಕ್ತರ ಹತ್ರ, ಫಿಲಮ್ ಎಂತೂಸಿಯಾಸ್ಟ್ಗಳ ಹತ್ರ, ಎಲ್ಲರ ಹತ್ರ ಕೇಳ್ಕೊಂಡು ಫೀಡ್ಬ್ಯಾಕ್ ತೊಗೊಂಡು ಈ ಚಿತ್ರಕಥೆ ಇವತ್ತಾಗಿದೆ. ಇವತ್ತು ನೀವು ಎಷ್ಟೊಂದು ಕಮರ್ಷಿಯಲ್ ಸಿನಿಮಾಗಳು ಅಬ್ಸರ್ವ್ ಮಾಡಿ, ಅಲ್ಲಿ ರೈಟರ್ಸ್ ಅಂತಲೇ ಇರಲ್ಲ. ಅಂದರೆ ಪೋಸ್ಟರ್ಸಲ್ಲಿ, ಕ್ರೆಡಿಟ್ಸಲ್ಲಿ ಇಲ್ಲ ಡೈರೆಕ್ಟ್ರೇ ರಿಟರ್ನ್ ಆ್ಯಂಡ್ ಡೈರೆಕ್ಟೆಡ್ ಬೈ ಅಂತ ಬರ್ಕೊಂಡಿರ್ತಾರೆ, ಇಲ್ಲ ಯಾರೋ ಡೈಲಾಗ್ ರೈಟರ್ ಇರ್ತಾರೆ, ಸ್ಕ್ರೀನ್ ರೈಟರ್ ಯಾರು ಇದರ ಡೈರೆಕ್ಟರ್ ಆಗಿರ್ತಾರೆ. ಎಷ್ಟೊಂದು ಸಿನಿಮಾಲಿ ನಿಮಗೆ ಒಬ್ಬ ಡೆಡಿಕೇಟೆಡ್ ರೈಟರ್ ಇಲ್ಲ ಅನ್ನೋ ಕಾರಣಕ್ಕೆ ನಿಮ್ಗೆ ಅದು ಕಾಣುತ್ತೆ. ಎಲ್ಲ ಡೈರೆಕ್ಟರ್ಗಳು ರೈಟರ್ ಡೈರೆಕ್ಟರ್ಗಳು ಆಗೋಕ್ಕಾಗಲ್ಲ. ಸೊ ಅವರವರ ಮಿತಿಗಳನ್ನ ಅರ್ಥ ಮಾಡ್ಕೊಂಡು ರೈಟರ್ಸ್ನ ಹೈರ್ ಮಾಡ್ಕೊಂಡು, ರೈಟರ್ಸ್ನ ನಾವು ಸೆಲೆಬ್ರೇಟ್ ಮಾಡಲಿಲ್ಲ ಅಂತಂದರೆ cinema is completely writer and directors medium. So ನೀವು ರೈಟರ್ನ ಬಿಟ್ಟು ಬರೀ ಡೈಲಾಗ್ ರೈಟರ್ ಇಟ್ಕೊಂಡು ಸಿನಿಮಾ ಮಾಡ್ತೀವಿ ಅಂತಂದರೆ ಅದು ನಾವು ಕಾಣ್ತಿದ್ದೀವಿ, ರಿಸಲ್ಟ್ಸ್ ಎಲ್ಲ ಕಾಣ್ತಿದ್ದೀವಿ. ಒಳ್ಳೆ ರೈಟಿಂಗ್ ಟೀಮ್ ಇರೋರು, ಒಳ್ಳೆ ರೈಟರ್ಸ್ ಇರೋ ಎಲ್ಲ ಸಿನಿಮಾಗಳು ಗೆದ್ದಿದೆ. ಸೊ ಹಾಗಾಗಿ ರೈಟಿಂಗ್ ತುಂಬ ಬೇಸಿಕ್ಕು, ಅದು ಮಾಡಬೇಕು.
ತೇಜಸ್ವಿಯವರ ವಿಚಾರ ಏನಾಗಿತ್ತು, ಕಾಲೇಜ್ ಮಕ್ಕಳಲ್ಲಿ ಅಂದರೆ ಜಾತಿ ಧರ್ಮ ಅನ್ನೋದು ಇರಬಾರ್ದು, ಅದನ್ನ ಯೌವನದ ಗಡಿಯನ್ನು ದಾಟಿ ಬಹುದೂರ ಸಾಗಿದ್ರು, ಆ ಈಗೋಗಳೆಲ್ಲ ಇರಬಾರ್ದು ಅನ್ನೋದು ಅವ್ರ ಆಶಯ ಆಗಿತ್ತು. ಅವರ ಆಶಯನ ನಾವು ಅವರ ತಂದೆ ಕುವೆಂಪು ಅವರ ಸರ್ವಜನಾಂಗದ ಶಾಂತಿಯ ತೋಟ ಅದ್ರ ಮೂಲಕ ಒಂದು ಸಕ್ಸಸ್ಫುಲ್ ಆಗಿ ತಲುಪಿಸಿದೀವಿ ಅಂತ ರೆಸ್ಪಾನ್ಸ್ ನೋಡಿದಾಗ ಗೊತ್ತಾಗುತ್ತೆ. ತುಂಬ ದೊಡ್ಡ ದೊಡ್ಡ ವಿಮರ್ಶಕರು ಬರೆದಿದ್ದಾರೆ ನಮ್ಮ ಸಿನಿಮಾ ಬಗ್ಗೆ, ತುಂಬ ದೊಡ್ಡ ದೊಡ್ಡ ವಿದ್ವಾಂಸರು ಬರೆದಿದ್ದಾರೆ. ಅದ್ರ ಜೊತೆಗೆ ಕಾಮನ್ ಮ್ಯಾನ್ ವೀರೇಶಲ್ಲಿ ಸಿಂಗಲ್ ಸ್ಕ್ರೀನ್ಗಳಲ್ಲಿ ನೋಡ್ತೀವಲ್ಲ, ಅವರು ಖುಷಿಯಿಂದ ಆಚೆ ಬರ್ತಾರೆ. ಅವ್ರು ಏನು ಮಕ್ಕಳು ಕೇಳ್ತೀನಿ, ಏನು ಮಾರಲ್ ಆಫ್ the story ಅಂತ ಅವರು ಅರ್ಥ ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿ ತೇಜಸ್ವಿ ಅವರ ವಿಚಾರಗಳನ್ನ ಒಂದು ಮಟ್ಟಿಗೆ ಸಕ್ಸಸ್ಫುಲ್ ಆಗಿ ತಲುಪಿಸಿದೀವಿ ಅಂತ ಹೇಳ್ಬೋದು.
ಸಿನಿಮಾ ಮಾಡಬೇಕು ಅಂತ ಆಸಕ್ತಿ, ಯಾಕಂದರೆ ಸಿನಿಮಾ ಸ್ಟ್ರಾಂಗೆಸ್ಟ್ ಮೀಡಿಯಮ್ ಕತೆಗಳು ಹೇಳೋಕ್ಕೆ ತುಂಬ ಮಜವಾದ ಮೀಡಿಯಮ್ಮು, ಸೈನ್ಸು ಆರ್ಟು ಎಲ್ಲ ಇದೆ ಅದರಲ್ಲಿ. ಮತ್ತು ಅಂದರೆ ಕ್ಲೋಸೆಸ್ಟ್ ಟು ಲೈಫ್ ಸಿನಿಮಾನೇ ಆರ್ಟ್ ಫಾರ್ಮಲ್ಲಿ. ಅಂದರೆ ನೀವು ನಾಟಕ ಕಂಪೇರ್ ಮಾಡಿದ್ರೆ, ಆಡಿಯೋ ಬುಕ್ಕು, ಪೇಂಟಿಂಗು ಅಥವಾ ಯಕ್ಷಗಾನ ಎಲ್ಲದಕ್ಕೂ ಕಂಪೇರ್ ಮಾಡಿದ್ರೆ ರಿಯಾಲಿಟಿಗೆ ಹತ್ತಿರ ಇರೋದು ಸಿನಿಮಾನೇ. ಹಾಗಾಗಿ ನನಗೆ ಅದು ಭಾಳ ಫೇವ್ರೇಟ್ ಮೀಡಿಯಮ್ಮು. ಹಾಗಾಗಿ ಸಿನಿಮಾಗೆ ಬಂದೆ. ಹೇಗೆ ಬಂದೆ ಅಂತಂದರೆ, ನಾನು ಶಾರ್ಟ್ ಫಿಲ್ಮ್ಸ್ ಮಾಡ್ಕೊಂಡು ಬಂದೆ. ನನಗೆ ಯಾರ ಹತ್ರ ಅಸಿಸ್ಟೆಂಟ್ ಆಗಿ ಅಸೋಸಿಯೇಟ್ ಆಗಿ ಕೆಲಸ ಮಾಡೋಕ್ಕೆ ನನಗೆ ಆ ಲಕ್ಸುರಿ ಮತ್ತು ಟೈಮ್ ಇರಲಿಲ್ಲ. ನಾನು ಬೇರೆ ಕಡೆ ಕೆಲಸ ಮಾಡ್ತಿದ್ದೆ. ನನ್ನ ಫ್ರೀ ಟೈಮಲ್ಲಿ ಶಾರ್ಟ್ ಫಿಲ್ಮ್ಸ್ ಮಾಡಿ ಕಲಿತು ಜನಗಳ ಹತ್ರ ಬೈಸ್ಕೊಂಡು ನೆಗೆಟಿವ್ ಫೀಡ್ಬ್ಯಾಕ್ನೆಲ್ಲ ಪಾಸಿಟಿವ್ ಆಗಿ ತೊಗೊಂಡು ಕೇಳ್ತದೆ ಜನಗಳನ್ನ, ಓಕೆ ಏನೋ ಕೆಟ್ಟದ್ದು ಹೇಳಿ, ಡಬ್ಬ ಏನಿದೆ ಅದೇ ಹೇಳಿ, ಕಲ್ತ್ಕೊಳ್ಳೋಕೆ ಏನಿದೆ ಹೇಳಿ ಅಂತ. ಎಲ್ಲರೂ ಆಲ್ the best ಅದೆಲ್ಲ ಹೇಳ್ತಾ ಇರೋರು, ಅದೆಲ್ಲ ಬಿಡಿ. ಸೊ ಸುಮಾರು ಜನ ಸಿನಿಮಾ ಎಂತೂಸಿಯಾಸ್ಟ್ಗಳ ಹತ್ರ ಹೋಗ್ತಿದ್ದೆ, ಫಿಲ್ಮ್ ಮೇಕರ್ಸ್ ಹತ್ರ ಹೋಗಿ ಫೀಡ್ಬ್ಯಾಕ್ ಕೇಳಿ, ಅದರಿಂದ ಕಲಿತು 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 ಒಂದು ಮಟ್ಟಿಗೆ ಇವತ್ತು ಈ ಸಿನಿಮಾ ಮಾಡೋಕ್ಕೆ ಸಕ್ಸಸ್ಫುಲ್ ಆಗಿದ್ದೀನಿ. ಇನ್ನೂ ಕಲಿಯೋ ತುಂಬ ಇದೆ. ಅಂದರೆ ಈ ಸಿನಿಮಾಯಿಂದ ತುಂಬ ಕಲ್ತಿದ್ದೀನಿ, ಅದನ್ನು ನೆಕ್ಸ್ಟ್ ಸಿನಿಮಾಲಿ ಅಳವಡಿಸ್ಕೋಬೇಕು. ಅಲ್ಲ, ಶಾರ್ಟ್ ಫಿಲ್ಮ್ಸ್ ಮಾಡಿಕೊಂಡು ಮಾಡ್ಬೋದು, ಮಾಡ್ದೇನೂ ಮಾಡ್ಬೋದು, ಹೆಂಗೆ ಬೇಕಾದ್ರೆ ಮಾಡ್ಬೋದು. ಎಲ್ಲಿಂದನೋ ಒಂದು ಇನ್ಸ್ಪೈರ್ ಆಗಿರ್ಬೇಕು ಅವರು. ಅಂದರೆ ಓಕೆ, ನಾನು ಇನ್ಸ್ಪೈರ್ ಆಗಿದ್ದು ಈ ಕಥೆನ ಹೇಳಬೇಕು ಅಂತ ಇನ್ಸ್ಪೈರ್ ಆಗಿದ್ದೆ. ಆ ಇನ್ಸ್ಪಿರೇಷನ್ ನಿಮಗೆ ಗಟ್ಟಿಯಾಗಿದ್ದರೆ ನೀವು ಏನು ಬೇಕಾದ್ರೆ ಮಾಡೋಕ್ಕೆ ಸಾಧ್ಯ ಅಂತ ನಾನೇ ದೊಡ್ಡ ಎಕ್ಸಾಂಪಲ್. ಅಂದರೆ ನನಗೆ ಈ ಕಥೆನ ಹೇಳಬೇಕಾಗಿತ್ತು. ಸೊ ನನಗೆ ಪ್ರೊಡ್ಯೂಸರ್ ಸಿಗಲಿಲ್ಲ, ಮತ್ತೊಂದು ಅದು ಇದು ಸ್ಟ್ರಗಲ್ನ ಮಾಡ್ತಾ ಹೇಳ್ತಾ ಕೂತಿದ್ರೆ ಆ ಸ್ಟ್ರಗಲ್ನ ಜನಗಳಿಗೆ ಹೇಳೋ ಬದಲು ಆ ಕಥೆನೇ ಹೇಳೋಕ್ಕೆ ಅಂದರೆ ಏನು ಬೇಕಾದ್ರೆ ಮಾಡೋಕ್ಕೆ ರೆಡಿ ಇದ್ದೆ. ಅಂದರೆ ಗುರಿ ತಲುಪೋಕ್ಕೆ ಎಲ್ಲರೂ ಪ್ರತಿ ಆರ್ಟಿಸ್ಟ್ಗೂ ಇನ್ಸ್ಪಿರೇಷನ್ ಆಗಬೇಕು. ಅಂದರೆ ಯಾರು ಮ್ಯೂಸಿಕ್ ಡೈರೆಕ್ಟರ್ ಹತ್ರ ಹೋದರೆ ಈ ಸೀನ್ಗೆ ಒಂದು ಮ್ಯೂಸಿಕ್ ಮಾಡಿ ಅಂತ ಇನ್ಸ್ಪೈರ್ ಮಾಡಿ ನನಗೆ ಅಂತ ಹೇಳ್ತಾರೆ. ಅಂದರೆ ಏನಾದರೂ ಏನೋ ಒಂದು ಕ್ರಿಯೇಟ್ ಮಾಡೋಕ್ಕೆ ಏನೋ ಒಂದು ಸ್ಫೂರ್ತಿ ಕೊಡಿ ಅಂತ. ಆ ಸ್ಫೂರ್ತಿಗಳು ಗಟ್ಟಿಯಾಗಿದ್ದರೆ ನಿಮಗೆ ಏನು ಬೇಕಾಗಿಲ್ಲ, ಯಾರು ಬೇಕಾದ್ರೂ ಫಿಲ್ಮ್ ಮಾಡ್ಬೋದು. ಅಂದರೆ ಬೇರೆ ಬೇರೆ ಕ್ಷೇತ್ರಗಳಿಂದ ಬಂದು ಫಿಲಮ್ ಮಾಡಿದಷ್ಟು, ಬೇರೆ ಬೇರೆ ಊರುಗಳಿಂದ ಫಿಲ್ಮ್ ಮಾಡಿದಷ್ಟು. ಮೊನ್ನೆ ಕೃಪಾಕರ್ ಸೇನಾನಿ ನಿಮ್ಗೆ ಗೊತ್ತಿರ್ಬೋದು, ಒಳ್ಳೆ ಫೋಟೋಗ್ರಾಫರ್ಸು ಮತ್ತು ಒಳ್ಳೆ ಫಿಲ್ಮ್ ಮೇಕರ್ಸು ಸೇನಾನಿ ಸರ್ ಹೇಳ್ತಾಯಿದ್ರು, ಅಂದರೆ ಈ ಥರ ಸಿನಿಮಾಗಳು ಪ್ರತಿಯೊಂದು ಊರಿಂದ ಬರಬೇಕು. ಈಗ ಹಳೆ ಮೈಸೂರು ಭಾಗದಿಂದ ಈ ನಮ್ಮ ಸಿನಿಮಾ ಆಗಿದೆ, ನಾರ್ತ್ ಕರ್ನಾಟಕದಿಂದ, ಶಿವಮೊಗ್ಗದಿಂದ, ದಾವಣಗೆರೆಯಿಂದ, ಬೇರೆ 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 ಕಡೆಯಿಂದ ಈ ಥರ ಸಿನಿಮಾಗಳು ಬರ್ತಾ ಹೋದರೆ, ಅವ್ರ ಊರಿನ ಕಥೆಗಳನ್ನ ಹೇಳ್ತಾ ಹೋದರೆ ಎಷ್ಟು ದೊಡ್ಡ ಇಂಪ್ಯಾಕ್ಟ್ ಆಗುತ್ತಲ್ಲ ಸಮಾಜದ ಮೇಲೆ. ಹಾಗಾಗಿ ಒಂಥರ ಎಲ್ಲ ಕಡೆಯಿಂದ ಎಲ್ಲ ಕ್ಷೇತ್ರಗಳಿಂದ ಸಿನಿಮಾದವ್ರು ಬರ್ಬೇಕಂದ್ರೆ, ಹಾಗಾಗಿ ರಿಸ್ಟ್ರಿಕ್ಷನ್ ಏನಿಲ್ಲ. ಓಕೆ, ಇವರು ಶಾರ್ಟ್ ಫಿಲ್ಮೇ ಮಾಡಿರ್ಬೇಕು, ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿರಬೇಕು ಅಂತ, ಆ ಮಾಧ್ಯಮ ಗೊತ್ತಿರಬೇಕು ಅಥವಾ ಕಲ್ತ್ಕೊಂಡು ಬರೋಕ್ಕೆ ರೆಡಿ ಇರಬೇಕಷ್ಟೆ. ಒಂದು 5-6 ಸಬ್ಜೆಕ್ಟ್ಗಳಿದೆ ಮುಂದೆ. ಇದು ರಿಲೆವೆಂಟಾ, ಇದು ಏನಕ್ಕೆ ಮಾಡೋಕೆ ಹೋಗ್ತಾ ಇದೀವಿ? ಯಾಕಂದರೆ ಒಂದು ಪ್ರಾಜೆಕ್ಟ್ ಎತ್ಕೊಂಡ್ರೆ ಒಂದು ವರ್ಷ 2 ವರ್ಷ ಮಿನಿಮಮ್ಮು. ಆ 2 ವರ್ಷ ನನ್ನ ಲೈಫ್ನ ಲೀಡ್ ಮಾಡೋದಕ್ಕೆ ಅಥವಾ ನನ್ನ ಈ ಜರ್ನಿನ ಆ ಬಸ್ ಡ್ರೈವರ್ ಆಗ್ಬಿಡ್ತೀವಿ ಡೈರೆಕ್ಟರ್ಗಳು. ಓಕೆ, ಈ ಜರ್ನಿ ಮಾಡೋದಕ್ಕೆ ಅದೇನೇ ಅಡೆತಡೆಗಳು ಬಂದರೂ ಅದು ಇನ್ಸ್ಪೈರ್ ಮಾಡ್ತಾ ಹೋಗ್ಬೇಕು. ಆ ಥರ ಕತೆ, ಆ ಥರ ಸಬ್ಜೆಕ್ಟು ಯಾವ್ದು ಆಯ್ಕೆ ಮಾಡ್ಕೋತೀವಿ ಇನ್ನೂ ಗೊತ್ತಿಲ್ಲ. ಒಂದು 5-6 ಸಬ್ಜೆಕ್ಟ್ಗಳು ಕಣ್ಮುಂದೆ ಇದೆ, ನೋಡಬೇಕು ಹೇಗೆ ಶೇಪ್ ಆಗುತ್ತೆ ಅಂತ.